ನಮ್ಮ ಜೊತೆಗಿದ್ದಾರೆ. ಇವರಿಗೆ ಅವರು ಮಾಜಿ ಶಿಕ್ಷಣ ಸಚಿವ, ಇವರು ಕೂಡ.
ಕೆಲಸ ಮಾಡಬೇಕಾಗಿತ್ತು. ಈ ಕ್ಷೇತ್ರಕ್ಕೆ, ಈ ರಾಜ್ಯಕ್ಕೆ ನನ್ನ ಸೇವೆಯನ್ನು ನಾನು ಸಲ್ಲಿಸಿದ್ದೀನಿ. ಎಲ್ಲ ಕೆಲಸನೂ ನನಗೆ ಮಾಡಿದ್ದೇನೆ. ಆದ್ದರಿಂದ ಏನು ಹತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಬೇಕಾಗಿತ್ತು, ಅದು ನನ್ನ ಕರ್ತವ್ಯ, ನಾನು ಮಾಡಿದ್ದೇನೆ. ಆ ಅಂದಿನ ಸಹಕಾರ ಸಚಿವರು ನನ್ನ ಮಾತನ್ನು ಸ್ವೀಕರಿಸಿ ತತ್ಕ್ಷಣದಲ್ಲಿ ಆದೇಶ ಮಾಡಿದ್ದಾರೆ. ಅದರಿಂದ ಅನುಕೂಲ ಆಗಿದೆ. ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ಮಂಜುನಾಥ್ ಗೌಡರು ಮತ್ತು ಮಧು ಬಂಗಾರಪ್ಪನವರು ಮಾತಾಡ್ತಾರೆ.
ಅವ್ರೇನು ಸಾಲ ಕೊಡ್ತಾರೆ, ನಾವು ಮತ್ತೆ ಕೊಟ್ಟರೆ ಮತ್ತೆ ಕೂಡಲೇ ಸಿಗ್ತದೆ, ಮತ್ತೆ ಬಡ್ಡಿ ಕಮ್ಮಿ, ಯಾವುದೇ ಲೆಕ್ಕಪತ್ರಗಳ ವ್ಯವಹಾರ ಪಾರದರ್ಶಕವಾಗಿರ್ತದೆ, ಅಲ್ಲಿ ಶೋಷಣೆ ಮಾಡೋದಿಲ್ಲ. ಹೀಗಾಗಿ ಈ ಸಂಘಗಳನ್ನು ನಾವು ಎಷ್ಟು ಚೆನ್ನಾಗಿ ಬೆಳೆಸ್ಕೊಂಡು ಅಷ್ಟು ನಮಗೆ ಒಳ್ಳೆಯದು. ಪ್ರತಿ ವರ್ಷ ಬಂದಂಥ ಲಾಭವನ್ನು, ಲಾಭಾಂಶವನ್ನು ಡಿವಿಡೆಂಡ್ ರೂಪದಲ್ಲಿ ನಮ್ಗೆ ಹಂಚ್ತಾರೆ. ನಾವೆಲ್ಲರೂ ಕೂಡ ನಮ್ಮ ಶೇರಿಗಾಗುವಷ್ಟು ನಾನು ನಾವು ಈ ಸಂಘದ ಮಾಲೀಕರಾಗ್ತೇವೆ.
ಮೂರು ಲಕ್ಷದವರೆಗೆ ಇದ್ದಂಥ ಬಡ್ಡಿ ರಹಿತ ಸಾಲದ ಯೋಜನೆಯನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ಚುನಾವಣೆಯಲ್ಲಿ ಕೊಟ್ಟಂತ ಭರವಸೆಗೆ ಅನುಗುಣವಾಗಿ ಐದು ಲಕ್ಷಕ್ಕೆ ಏರಿಸಿದ್ದಾರೆ ಅವರು. ಹಾಗೆ ಮಧ್ಯಮಾವಧಿ ಸಾಲ ಹದಿನೈದು ಲಕ್ಷದವರೆಗೆ ಮೂರು ಪರ್ಸೆಂಟಿಗೆ ರೈತರಿಗೆ sprinkler, drip, pump set, pipeline ಏನೇನು ಬೇಕೋ ಬೇಲಿ ಇವೆಲ್ಲವಕ್ಕೂ ಮೂರು ಹದಿನೈದು ಲಕ್ಷದವರೆಗೆ ಇಲ್ಲಿ ನಾವು ಒಂದು ಕೋಟಿ ಸಾಲ ಕೊಟ್ಟಿದ್ವಿ, ಅದು ಮಧ್ಯಮಾವಧಿ ಸಾಲವನ್ನು ಕೊಟ್ಟಿದ್ವಿ ನಾವು, ಕೊಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ಡೈರಿಗೆ ಎರಡು ಲಕ್ಷದವರೆಗೆ ಬಡ್ಡಿ ರಹಿತ ಸಾಲ, ಡೈರಿ ಯಾರಾದರೂ ಮಾಡೋದಾದ್ರೆ ಎರಡು ಲಕ್ಷದವರೆಗೆ ಬಡ್ಡಿ ರಹಿತ ಸಾಲ, ಮೀನುಗಾರಿಕೆ ಮಾಡೋದು ಎರಡು ಲಕ್ಷ. ಈಗ ಸಿದ್ದರಾಮಯ್ಯನವರು ಹೊಸದಾಗಿ ಆ ಎರಡು ಯೋಜನೆಗಳನ್ನು ಪ್ರಾರಂಭ ಮಾಡಿದ್ದಾರೆ. ಹೀಗೆ ಒಂದಷ್ಟು ಬೇರೆ ಬೇರೆ ಸಂದರ್ಭದಲ್ಲಿ ರೈತರುಗಳಿಗೆ ಕೃಷಿ ಬಿಟ್ಟು ಕೃಷಿ ಹೊರತಾಗಿ ಕೂಡ ಒಂದಷ್ಟು ಆರ್ಥಿಕ ಉಪಕಸಬನ್ನು ಮಾಡೋದಕ್ಕೆ ಇವತ್ತು ಸರ್ಕಾರ ಏನು ಯೋಜನೆಗಳನ್ನು ಬಳಸ್ಕೊಂಡಿದೆ ಅಷ್ಟನ್ನು ಕೂಡ ನಿಮ್ಮ ಸಹಕಾರ ಸಂಘದಿಂದ ಕೊಡಬೇಕು. ಮತ್ತೊಂದು ಇಲ್ಲೊಂದು ಅನುಕೂಲ ಆದರೆ ನೀವು ಎಂ ಪಿ ಸಿ ಎಸ್ ಮಾಡಿ. ಮಾನ್ಯ ಜ್ಞಾನೇಂದ್ರ ಅವರು ಅವರು ಎಮ್ ಎಲ್ ಎ ಆಗಿಂತ ಮೊದಲು ಶಿವಮೊಗ್ಗ ಡೈರಿಯ ಅಧ್ಯಕ್ಷ ಆಗಿದ್ರು ಅನ್ನುವಂಥದ್ದು. ಆ ಕಾರಣಕ್ಕಾಗಿ ಡೈರಿ ಮಾಡಿದ್ರೆ ಒಂದಷ್ಟು ಉಪಕಸಬು ಮಾಡ್ದಂಗೆ ಆಗ್ತದೆ, ಪ್ರತಿನಿತ್ಯ ದುಡ್ಡು ಬರುತ್ತೆ ನಿಮಗೆ, ಅದನ್ನು ಕೂಡ ಉಪಯೋಗಿಸ್ಕೊಳ್ಳುವಂಥದ್ದು ಆಗಲಿ ಅನ್ನುವಂಥ ಆರೈಕೆಯನ್ನು ಮಾಡೋದ್ರ ಜೊತೆ.
ಇಲಾಖೆಯ ಶಾಲೆಗಳ ಸ್ಥಿತಿಗತಿಯನ್ನು ತಿಳ್ಕೊಳ್ತಕ್ಕಂಥದ್ದು ಅದು ಬಹಳ ಸಂತೋಷ ಆಗ್ತದೆ ಮತ್ತು ಹೆಮ್ಮೆನೂ ಕೂಡ ಆಗ್ತದೆ. ಮುಂದಿನ ದಿನಗಳಲ್ಲಿ ಜವಾಬ್ದಾರಿನೂ ಕೂಡ ಹೆಚ್ಚಾಗಿದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ.
ನಾನು ಎಲ್ಲರೂ ಸಾಕಷ್ಟು ವಿಚಾರಗಳನ್ನು ಮಾತಾಡಿದ್ದಾರೆ. ಯಾಕೆಂದರೆ ವಿಶೇಷವಾಗಿ ಮಹದೇವ್ ಪ್ರಸಾದ್ ಅವರು ಇವತ್ತು ನಮ್ಮ ಜೊತೆಗೆ ಇಲ್ಲ ಅಂದ್ರೂ ಕೂಡ ನೀವೆಲ್ಲ ನೆನೆಸ್ಕೊಂಡ್ರಿ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕೆಂದರೆ ಅವ್ರೇನಾದರೂ ಆ ಸಂದರ್ಭದಲ್ಲಿ ಈ ಥರ ನಿಮಗೆ ಸಹಕಾರವನ್ನು ಮಾಡದೆ ಹೋಗಿದ್ದಿದ್ರೆ ನನಗನ್ಸುತ್ತೆ ನಾವೆಲ್ಲರೂ ಕೂಡ ಇಲ್ಲಿ ಇರ್ತಿರ್ಲಿಲ್ಲ, ಈ ಕಾರ್ಯಕ್ರಮ ನಡೀತಾನೆ ಇರಲಿಲ್ಲ ಅಂತಕ್ಕಂಥದ್ದು ಒಂದು ಭಾವನೆ. ಅದ್ರಲ್ಲಿ ಅದೊಂದು ತೊಂದರೆ ಇದೆ. ಆದರೆ ರೈತರು ಏನಾದರೂ ಗ್ರಾಮೀಣ ಭಾಗದಲ್ಲಿ ಉಳಿದಿದ್ದಾರೆ ಅಂತ ಹೇಳಿದ್ರೆ ಇವತ್ತು ಕೂಡ ಅದು ಸಹಕಾರಿ ಸಂಘದಿಂದ ಮಾತ್ರ ಇವತ್ತು ರೈತರಿಗೆ ರಕ್ಷಣೆಯನ್ನ ಸಹಕಾರವನ್ನ ಕೊಡೋದ್ರಿಂದ ಇವತ್ತಿದ್ದಾರೆ. ಇಲ್ಲ ಅಂದಿದ್ರೆ ಗೂಡೆ ಹೋಗ್ಬಿಡೋರು ಬೇರೆ ಕಡೆಗೆಲ್ಲ ಕೂಲಿ ಕೆಲಸಕ್ಕೆ ಅಂತ ಹೇಳಿ. ಆ ಧೈರ್ಯವನ್ನ ವಿಶ್ವಾಸವನ್ನ ಕೊಟ್ಟಿರೋರು ಯಾರು ಅಂತ ಹೇಳಿದ್ರೆ ಅದೊಂಥರ ಪಕ್ಷಾತೀತವಾಗಿರ್ತಕ್ಕಂಥ ನಿಮ್ಮ ಸಂಘಗಳು. ನೀವು ನಾವೆಲ್ಲ ರಾಜಕಾರಣ ಮಾಡ್ಕೊಂಡು ಹೊಡೆದಾಡ್ತಿರ್ತೀವಿ, ಆದ್ರೆ ನೀವು ಮಾತ್ರ ನಿಮ್ಮ ರಾಜಕಾರಣನ ಬಿಟ್ಕೊಟ್ಟೇ ಇಲ್ಲ. ನೀವು ರಾಜಕಾರಣ ಮಾಡದೆ ನಿಮ್ಮ ಒಂದು ಸಂಘಟನೆಯನ್ನ ಇಟ್ಕೊಂಡಿದ್ರಿ. ಇದನ್ನ ನಿಜವಾಗ್ಲೂ ದೇಶದಲ್ಲಿ ಎಲ್ಲಾ ಕಡೆನೂ ಕೂಡ ಇದನ್ನ ಮಾಡ್ಕೊಂಡು ಬಂದಿದ್ದೀರಿ. ಅದನ್ನ ಎಷ್ಟೊಂದ್ ಸತಿ ರಾಜಕಾರಣಿಯಾಗಿ ಕೆಲವು ಸತಿ ಕಂಪ್ಲೇಂಟು ಇರ್ತತಿ ನಿಮ್ಮ ಮೇಲೆ ಅಲ್ಲ ಅರಗದ ಜ್ಞಾನೇಂದ್ರ ಅವರೇ, ತುಂಬಾ ಇರ್ಬೇಕು ಅವರೆಲ್ಲ. ಅವರ ಮಂಜುನಾಥ್ ಗೌಡ್ರು ಅದನ್ನೇ ಮಾಡೋದು. ಓ ನೀವು ನೀವ್ರ ನೋಡ್ರಿ ಶುರು ಆಯ್ತು. ಅದಕ್ಕೆ ಹೇಳೋದು ನಮ್ಮನ್ನೆಲ್ಲ ಕರಿಬೇಕಾದ್ರೆ ಹುಷಾರಾಗಿ ಕರಿಬೇಕು ಅಂತ. ಆದ್ರೆ ಎಷ್ಟೇ ಆಗ್ಲಿ ಈ ಸಹಕಾರಿ ಸಂಘ ನಿಜವಾಗ್ಲೂ ನೋಡಿ ಏನಾದ್ರೂ ರೈತರಿಗೆ, ಯಾಕಂದ್ರೆ ಸರ್ಕಾರಗಳು ಕೆಲವು ಸತಿ ಸಹಕಾರ ಮಾಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾರು ರೈತರಿಗೆ ಆ ಜೀವನಾಳವನ್ನ ಕೊಟ್ಟಿರ್ತಕ್ಕಂಥ ವಿಶ್ವಾಸವನ್ನ ಕೊಟ್ಟಾರ ಅಂತ ಹೇಳಿದ್ರೆ ಇಂಥ ಸಂಘಗಳಿಂದ ಎಷ್ಟೋ ಸಂದರ್ಭದಲ್ಲಿ ಕಷ್ಟದ ಸಂದರ್ಭದಲ್ಲಿ ಇವತ್ತು ವರ್ಷದಿಂದ ಕೆಲವು ಬೇಡಿಕೆಗಳನ್ನು ಕೂಡ ಇಟ್ಟಿದ್ದೀರಿ ನೀವು ಈ ಗ್ರಾಮ ಪಂಚಾಯತಿ ಮಟ್ಟದಿಂದ ಮತ್ತೆ ನಿಮ್ಮ ಸಂಘಗಳಿಂದ. ಅದೆಲ್ಲದೂ ಕೂಡ ನಾವು ಮಂಜುನಾಥ್ ಗೌಡರು, ಶಾಸಕ ಮಿತ್ರರು, ಅರಗದ ಜ್ಞಾನೇಂದ್ರವರು, ಕಿಮ್ ಕಿಮ್ಮನೆ ರತ್ನಾಕರ್ ಎಲ್ಲರೂ ಕೂಡ ಇದನ್ನು ರಕ್ಷಣೆ ಮಾಡಿ ಇನ್ನೂ ಶಕ್ತಿಯನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಿಮ್ಮ ಜೊತೆಗೆ ಇರ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಬೆಳಗಾವಿಗೆ ನಾನು ಶಾಲೆ ವಿಸಿಟ್ ಅಲ್ಲಿ ಹೋಗ್ತಾ ಇದ್ದೆ, ಎಲ್ಲ ಶಾಲೆಗೂ ಕೂಡ ಹೋಗಿ ಬೆಳಗಾಮಲ್ಲಿ ಸೆಷನ್ ಇರ್ಬೇಕಾದ್ರೆ ಮಧ್ಯ ಮಧ್ಯೆ ನನಗೆ ಟೈಮ್ ಇದ್ದಾಗ ಶಾಲೆಗಳನ್ನು ಭೇಟಿ ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಒಂದು ನನಗೆ ಮನಸ್ಸಿಗೆ ನೋವಾಗಿದ್ದೇನಂತ ಹೇಳಿದ್ರೆ ಮಕ್ಕಳು ನೆಲ ಮೇಲೆ ಕೂತ್ಕೊಂಡು ಪಾಠ ಹೇಳ್ಕೊಡೋದು. ಅದಕ್ಕೆ ಒಂದು ತೀರ್ಮಾನವನ್ನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆನೂ ಕೂಡ ಮಾತಾಡಿ ಒಂದು ತೀರ್ಮಾನವನ್ನು ತಗೊಂಡಿದ್ದೀವಿ. ಮುಂದಿನ ವರ್ಷ ಅಂದ್ರೆ ಈಗ ಆಯ್ತು, ಈ ವರ್ಷ ಮುಗೀತು, ಮುಂದಿನ ವರ್ಷ ಮೂವತ್ತನೇ ತಾರೀಕು ನೋಡೋಣ, ಡಿಸೆಂಬರ್ ಒಳಗೆ ಅನುದಾನಿತ ಶಾಲೆ, ಸರ್ಕಾರಿ ಶಾಲೆ, ಪ್ರೈವೇಟ್ ಶಾಲೆ ಎಲ್ಲೂ ಕೂಡ ಮಕ್ಕಳು ಇನ್ನು ಮೇಲೆ ಇನ್ನು ಒಂದು ವರ್ಷದೊಳಗೆ ಮುನ್ನೂರ ಅರವತ್ತೈದು ದಿವಸದೊಳಗೆ ನಾವೆಲ್ಲರೂ ಸರ್ಕಾರದಲ್ಲಿ ನಾನು ಟೇಬಲ್ ಕೊಡಬೇಕಾಗತ್ತೆ, ಅನುದಾನಿತ ಶಾಲೆ ಅವ್ರ ಟೇಬಲ್ ರೆಡಿ ಮಾಡ್ಕೋಬೇಕು. ಒಂದು ವರ್ಷ ಸಮಯ ಕೊಟ್ಟು ಇಡೀ ರಾಜ್ಯದಲ್ಲಿ ಮಕ್ಕಳು ಎಲ್ಲೂ ಕೂಡ ನೆಲ ಮೇಲೆ ಕೂತ್ಕೊಂಡು ಓದದೇ ಇರ್ತಕ್ಕಂಥ ವ್ಯವಸ್ಥೆಯನ್ನ, ಟೇಬಲ್ ಮೇಲೇನೆ ಕೂತ್ಕೊಂಡು ಓದ್ತಕ್ಕಂಥ ವ್ಯವಸ್ಥೆಯನ್ನ ಕೊಡ್ಬೇಕು. ಯಾಕಂದ್ರೆ ನಮ್ಮನೆ ಮಕ್ಕಳು, ಈಗ ನಮ್ಮನೆ ಮಕ್ಕಳನ್ನ ಹೋಗ್ಬಿಟ್ಟು ನೀವು ನೆಲ ಮೇಲೆ ಕೂರ್ಸಿದ್ರೆ ಹೋಗ್ತೀರಾ? ಹಂಗೆ ಯಾವುದೇ ಮಕ್ಕಳಾದ್ರೂ ಕೂಡ ಅವರು ಟೇಬಲ್ ಮೇಲೆ ಕೂರ್ತಕ್ಕಂಥ ವ್ಯವಸ್ಥೆಯನ್ನ ನಮ್ಮ ಇಲಾಖೆಯಿಂದ ಈಗಾಗಲೇ ನಾವು ಕ್ರಿಯಾ ಯೋಜನೆಯನ್ನ ಮಾಡಿ ಅದಕ್ಕೆಲ್ಲ ಯಾ ಯಾವ ರೀತಿ ನಾವು ಹಣದ ವ್ಯವಸ್ಥೆ ಮಾಡ್ಕೊಳ್ಬೇಕು ಅದನ್ನೆಲ್ಲದೂ ಕೂಡ ನಾವು ಶುರು ಮಾಡಿದ್ವಿ. ಇದು ಬೆಳಗಾಂ ಸೆಷನಲ್ಲಿ ಮೊನ್ನೆ ನನಗೆ ನಾನು ಹೋಗಿ ಮಕ್ಕಳ ಜೊತೆನೆ ಎರಡು ದಿವಸ ಹೋಗಿ ಅವ್ರ ಜೊತೆ ಊಟ ಮಾಡಿ ಬಂದೆ. ಅವಾಗ ನನಗೆ ಅನಿಸ್ತು ಎಲ್ಲ ಒಂದು ರೀತಿಯಲ್ಲಿ ಇದು ಬದಲಾವಣೆ ತರಬೇಕು. ಯಾಕಂದ್ರೆ ಮಾನವೀಯತೆ, ಮೊದಲನೇದಾಗಿ ಮಾನವೀಯತೆ, ಸಮಾನತೆ ಕೊಡಬೇಕಂತ ಹೇಳಿದ್ರೆ ಆ ಟೇಬಲ್ ವ್ಯವಸ್ಥೆ ಎಲ್ಲ ಕೊಡಬೇಕು. ಅದಕ್ಕೆ ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ, ವಿಶ್ವಾಸ ಇಟ್ಕೊಳ್ಳಿ. ಶಿಕ್ಷಣ ಇಲಾಖೆಗೆ ಹೆಚ್ಚು ಒತ್ತನ್ನು ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತು ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ, ಅದು ಉಸ್ತುವಾರಿ ಸಚಿವವಾಗಿ ಸಚಿವಾಗಿ ನನ್ನ ಜಿಲ್ಲೆಯಲ್ಲಿ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥದ್ದು ಮತ್ತು ವ್ಯವಸ್ಥೆಯನ್ನು ಕೂಡ ಕಲ್ಪಿಸ್ತಕ್ಕಂಥ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ ಅಂತಕ್ಕಂಥದ್ದನ್ನು ಹೇಳಿ, ಇವತ್ತು ಏನು ತಾವೆಲ್ಲರೂ ಕೂಡ ಒಂದು ಅದ್ಭುತ ಅದ್ಭುತವಾಗಿರ್ತಕ್ಕಂಥ ಒಂದು ಕೊಠಡಿಯ ಒಂದು ಕಚೇರಿಯ ನೂತನವಾಗಿರ್ತಕ್ಕಂಥ ಒಂದು ಕೊಠಡಿಯ ಒಂದು ಉದ್ಘಾಟನೆಯನ್ನು ಮಾಡಿದ್ದೀರಿ, ಸಾಕಷ್ಟು ಸಹಕಾರವನ್ನು ಮಾಡಿದ್ದೀರಿ. ಎಲ್ಲ ಈ ಕಡೆ ಭಾಗದಲ್ಲಿ ರೈತರಿಗೆ ಅದು ಹೆಚ್ಚು ಸಹಕಾರ ಆಗಲಿ. ಇದು ಇನ್ನೂ ಕೂಡ, ಯಾಕೆಂದರೆ ಭಾಳ ಕಷ್ಟದಲ್ಲಿ ನೀವು ಎದ್ದು ಬಂದಿದ್ದೀರಿ, ಅದನ್ನು ಇನ್ನೂ ಎತ್ತರ ಮಟ್ಟಕ್ಕೆ ಹೋಗ್ತಕ್ಕಂಥ ಅವಕಾಶಗಳು ನಿಮ್ಮಂಥವ್ರಿಗೆ ಇರ್ತದೆ. ಅದು ಆಗಲಿ ಅಂತಕ್ಕಂಥದ್ದು ನಿಮಗೆ ಈ ಸಂದರ್ಭದಲ್ಲಿ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.